ಅಮೆರಿಕಾಗೆ ಹೋಗ್ಬೇಕು ಅಂತ ತುಂಬ ಜನಕ್ಕೆ ಆಸೆ, ಬಟ್ ಅದು ಹೇಳ್ಕೊಳಕ್ಕಾಗಲ್ಲ, ಅದೆಲ್ಲ ಒಳಗೊಳಗೆ ಇರೋದು.
ಓಕೆ, ನಿಜ.
ಹೇಳ್ಕೊಳಕ್ ಹೋದ್ರೆ ಚೆನ್ನಾಗಿ ಬೈಸ್ಕೊತಾ ಇದ್ವಿ, ಸೊ ಆಗ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಇವತ್ತು ಇಂಟರ್ವ್ಯೂ ಇತ್ತಲ್ಲ, ಯಾಕೆ ಹೋಗ್ಲಿಲ್ಲ ಅಂದೆ, ಇಲ್ಲ ಪಿಕ್ಚರ್ ಚೆನ್ನಾಗಿದೆ, ರಿಲೀಸ್ ಆಗಿದೆ, ಪಿಕ್ಚರ್ಗೆ ಹೋಗ್ತೀನಿ.
ಹೋಗ್ತೀನಿ.
ಬೈದು ಅವರು ಪಿಕ್ಚರ್ನ ಸ್ಟಾಪ್ ಮಾಡಿಸಿ ಆ ಇಂಟರ್ವ್ಯೂ ಕರ್ಕೊಂಡು ಹೋದ್ರು. ಅಮೆರಿಕಾಗೆ ಹೋಗು, ಅಲ್ಲಿ ಸಿನಿಮಾ ಕಲಿಬೋದು, ಸಿನಿಮಾ ಸ್ಕೂಲ್ ಇದೆ, ಇಲ್ಲಿ ನಿಮ್ಮ ಅಪ್ಪನ ಮುಂದೆ ಸಿನಿಮಾ ಸ್ಕೂಲ್ಗೆ ಹೋಗೋಕ್ಕಾಗಲ್ಲ ಅಂತ ಯಾರೋ ಒಬ್ರು ಬಂದು ನನ್ನ ಟ್ರಿಕ್ ಮಾಡ್ಬಿಟ್ರು.
ಹ್ಞೂ ಹ್ಞೂ ಓ,
ಈಗ 2000ರಲ್ಲಿ ಆಕಸ್ಮಿಕ ಅಂತ ಒಂದು ಸಿನಿಮಾ ತೋರು, 94ರಲ್ಲೇ ನೋಡಿರೋ ಸಿನಿಮಾ ಇವತ್ತು ನೋಡ್ತಾ ಇದ್ರಲ್ಲ ನೀವು.
ನೋಡಿರೋ ಸಿನಿಮಾ
16 mm ಅಲ್ಲಿ ಶೂಟ್ ಮಾಡೋಣ ಅಂತ ಜೋಗ್ ಫಾಲ್ಸ್ ಅಂತ ಒಂದೊಂದು ಕತೆ ಮಾಡ್ಕೊಂಡಿದ್ದೆ.
ಶೂಟ್.
ಅದಾದ್ಮೇಲೆ ಆ ಸಿನಿಮಾ ರಿಲೀಸ್ ಆದಾಗ ರಿಲೀಸೇ ಬೇರೆ ಪ್ಯಾಟರ್ನು, ನಂಗೆ ಹೆದರಿಕೆ ಆಗೋಯ್ತು. ಸಿನಿಮಾ ಜರ್ನಿ ಒಂಥರ ಆದರೆ ನಾವು ಅನ್ಕೊಳ್ಳೋದೊಂದು, ನಾವು ಮಾಡೋಕ್ಕಾಗದಿರೋದು ಇನ್ನೊಂದು.
ನಿಜ.
ತುಂಬ ವಿಷಯಗಳು ತುಂಬ ಚೆನ್ನಾಗಿ ಮಾಡ್ಬೋದಾಗಿತ್ತು, ಬಟ್ ಒಂದೇ ಆಪರ್ಚುನಿಟಿ ನಿಮಗೊಂದು ಸಿನಿಮಾ ಮಾಡೋದಕ್ಕೆ. ಅದಾದಮೇಲೆ ಶುರುವಾಗಿದ್ದೆ ರ್ಯಾಂಬೋ.
ಸೊ Atlanta Nagendra ನಮಗೆ ಯಾಕೆ ವಿಶೇಷ ಅನಿಸಿದರೆ, ನೀವು ಸಾಗರದ ಆಚೆ ಇದ್ದರೂ ಕೂಡ, ವಿದೇಶದಲ್ಲಿದ್ದರೂ ಕೂಡ Kannada Cinema, ಕನ್ನಡ ಮೇಲಿನ ಪ್ರೀತಿ, ಕನ್ನಡ ಮೇಲಿನಿರ್ತಕ್ಕಂಥ ಅಪಾರವಾದಂಥ ಗೌರವ ನಿಮಗಿದೆ. ಆ ಕಾರಣಕ್ಕೆ ನೀವು ಒಂದಷ್ಟು ಸಿನಿಮಾಗಳನ್ನು ಮಾಡ್ತಾಯಿದ್ದೀರಿ. ಸದ್ದಿಲ್ದಲೇ ಒಂದಷ್ಟು ಸಿನಿಮಾಗಳನ್ನು ಮಾಡಿ ಯಶಸ್ಸು ಕೂಡ ಪಡ್ಕೊಂಡಿದ್ದೀರಿ. ರೀಸೆಂಟಾಗಿ ಏಳುಮಲೆ ಅನ್ನೋ ಒಂದು ಅದ್ಭುತವಾದಂಥ ಸಿನಿಮಾ ನಿರ್ಮಾಣ ಮಾಡಿದಿರಿ, ಅದು ಸಕ್ಸಸ್ಫುಲ್ ಆಗ್ತಾಯಿದೆ. ಸೊ ನಾಗೇಂದ್ರ ಅವರು ಬೇಸಿಕಲಿ ಎಲ್ಲಿನವರು, ಅವರ ವಿದ್ಯಾಭ್ಯಾಸ ಹೇಗಿತ್ತು, ಶಿಕ್ಷಣ ಮುಗಿದ ನಂತರ ಏನೆಲ್ಲ ಮಾಡಿದ್ರು?
ಸರ್, ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರು, ವಿಜಯನಗರ ಪ್ರಾಪರ್.
ಹ್ಞೂ ಸರ್. ಹಾಂ,
ಸೊ 1975ರಿಂದ ವಿಜಯನಗರನೇ ಇಲ್ಲಿ ತನಕ ಬೆಂಗಳೂರಿಯನ್.
ಪಕ್ಕಾ ಬೆಂಗಳೂರಿಗ.
ಸೊ ಕನ್ನಡದವನು ಅಂತ ಹೇಳಿದ್ರೆ ತಪ್ಪಾಗಲ್ಲ. ನೀವು ಹೇಳಿದ್ರಲ್ಲ ಕನ್ನಡ ಅಭಿಮಾನ, ಭಾಷೆ ಅಭಿಮಾನ ಎಲ್ಲಿಂದ ಬಂತು? ಮನೇಲಿ ಕನ್ನಡನೇ ಮಾತಾಡಬೇಕು, ಬರೋರೆಲ್ಲರ ಜೊತೆಲೂ ಕನ್ನಡ ಮಾತಾಡಬೇಕು.
ಓಕೆ,
ಅವಾಗಿಂದನೂ ಸ್ಕೂಲಲ್ಲಿ ಇಂಗ್ಲೀಷ್ ಮಾತಾಡ್ಕೊ, ಮನೇಲಿ ಕನ್ನಡ ಮಾತಾಡಬೇಕು.
ಹಾಂ, ಕನ್ನಡ ಮಾತು.
ಸೊ ಇದೇ ನಮಗೆ ಕಲ್ಚರ್ ಚಿಕ್ಕ ವಯಸ್ಸಿಂದ ಹಂಗೆ ಮುಗಿಸ್ಕೊಂಬಂದ್ವಿ.
ಹಾಂ ಹಾಂ,
ಆಮೇಲೆ ಸ್ಕೂಲು ಎಲ್ಲ ವಿಜಯನಗರದಲ್ಲೇ ಮಾಡಿ, ಆಮೇಲೆ ಇಂಜಿನಿಯರಿಂಗು, ಡಾಕ್ಟ್ರು, ಇದೆರಡೇ ಆಪ್ಷನ್ ನಮಗೆ, ಬೇರೆ ಆಪ್ಷನ್ನೇ ಇಲ್ಲ.
ಓಕೆ,
ಸೊ ಒಂದು ಸಿನಿಮಾಟೋಗ್ರಫಿ ಮಾಡ್ತೀನಿ ಅಂತ ನಾವು ಅಪ್ಪನಿಗೆ ಹೇಳಿದೆ 10ನೇ ಕ್ಲಾಸ್ ಆದಮೇಲೆ.
ಹಾಂ, ಹ್ಞೂ,
ಈ ಪರ್ಸೆಂಟೇಜ್ ನೋಡ್ಬಿಟ್ಟು ಸಿನಿಮಾಟೋಗ್ರಫಿಗೆ ಹೋಗ್ತೀಯಾ, ಫೋಟೋ ಸ್ಟುಡಿಯೋ ತೆಗಿತೀಯಾ ಅಂತ ಬೈದರು.
<laughs> ಬೈದರು. ಹ್ಞೂ,
ಸೊ ಹಂಗಾಗಿ ಅಲ್ಲಿಗೆ ಆಪ್ಷನ್ ಇಲ್ಲ ಅಂತ ಕ್ಲೋಸ್ ಮಾಡಿಬಿಟ್ರು.
ಓಕೆ, ಆ ಆಪ್ಷನ್ ಕ್ಲೋಸ್.
ಮಾಡ್ತೀನಿ ಕ್ಲೋಸ್ ಮಾಡ್ತೀಯ ಅಂದರೆ ಇಂಜಿನಿಯರಿಂಗ್ ಮಾಡು, ಇಲ್ಲ ಡಾಕ್ಟ್ರು ಮಾಡು, ಎರಡೇ ಆಪ್ಷನ್ ನಿನಗೆ.
ಹ್ಞೂ, ಹೌದು.
ಮಾಡಿದ್ರೆ ಇದು ಮಾಡು, ಇಲ್ಲ ಅಂದರೆ ಮನೇಲೇ ಇರು, ಏನೂ ಓದಬೇಡ ಅಂತ.
ಹ್ಞೂ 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 ಹ್ಞೂ
ಸೊ PUC ಸೇರಿಕೊಂಡೆ. ಸೊ PUC ಅವಾಗಿನ ಕಾಲದಲ್ಲೆಲ್ಲ ಮ್ಯಾನೇಜ್ಮೆಂಟ್ ಅನ್ನೋದಿಲ್ಲ, ಬರೀ CET ranking.
ಹ್ಞೂ
So CET ranking medical ಇತ್ತು, ಇಂಜಿನಿಯರಿಂಗ್ ಇತ್ತು.
ಹ್ಞೂ
ಸೊ ಮೆಡಿಕಲ್ ಬೇಡ ಅಂತ ಬಿಟ್ಟು ಇಂಜಿನಿಯರಿಂಗ್ ಸೇರಿಕೊಂಡೆ. So Bangalore Institute of Technology, city market ಹತ್ರ ಇರುವಂಥ ಕಾಲೇಜು.
ಹ್ಞೂ
ಅಲ್ಲಿ computer science was the first branch start ಆಗಿದ್ದು ಅದೇ 1987-88ರಲ್ಲಿ ಫಸ್ಟ್ ಸ್ಟಾರ್ಟ್ ಆಯಿತು.
ಓಕೆ, ಫಸ್ಟು. ಹ್ಞೂ
ಆ ಕಾಲೇಜೇ ಸೇರ್ಕೊ ಅಂತೇಳಿ ಅಲಾಟ್ಮೆಂಟಲ್ಲಿ ಅಲ್ಲಿ ಸಿಕ್ತು.
ಹ್ಞೂ
ಅಲ್ಲಿ ಇಂಜಿನಿಯರಿಂಗ್ ಸೇರ್ಕೊಂಡೆ. ಅಲ್ಲಿ ಇಂಜಿನಿಯರಿಂಗ್ ಅಲ್ಲಿ ಸೇರ್ಕೊಂಡಾಗ ನನಗೆ ಕಲ್ಚರಲ್ ಶಾಕ್.
ಹ್ಞೂ
ಕನ್ನಡ ಯಾರೂ ಮಾತಾಡ್ತಿಲ್ಲ. ಇಲ್ಲಿ ನೋಡಿದ್ರೆ ನಾವೆಲ್ಲ ಕನ್ನಡ ಮಾತಾಡ್ಕೊಂಡು ಬೆಳೆದಿದ್ದೀವಿ, ಕನ್ನಡ ಯಾರೂ ಮಾತಾಡಲ್ಲ.
ಹಿಂಗೆ. ಹ್ಞೂ,
ಇಂಗ್ಲೀಷು, ಹಿಂದಿ, ತಮಿಳು ಇಷ್ಟು ಮಾತಾಡ್ತಿದ್ರು. ನಮ್ಗೆ ಬರುತ್ತೆ, ಬೇರೆ ಭಾಷೆ ಬರಲ್ಲ ಅಂತಲ್ಲ, ಬಟ್ ಕನ್ನಡ ಫುಲ್ ಕಡಿಮೆ.
ಕನ್ನಡ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಪ್ರಿನ್ಸಿಪಾಲ್ ಕನ್ನಡದವರೇನೆ, ಒಂದಷ್ಟು ಜನ ಕನ್ನಡದವ್ರು. ಏನು ಸರ್ ಯಾರೋ ಕನ್ನಡನೇ ಮಾತಾಡಲ್ಲ, ಏನಪ್ಪ ಮಾಡೋದು, ಇಂಜಿನಿಯರಿಂಗ್ ಕಲ್ಚರ್ ಇರೋದೇ ಹಿಂಗೆ, ನೀನು ಇಲ್ಲೇ ಇರ್ಬೇಕು ಇನ್ನೊಂದು 4 ವರ್ಷ.
ಹ್ಞೂ
ಸರ್ ನಾನು ಏನಾರು ಒಂದು ಫಂಕ್ಷನ್ ಗಿಂಕ್ಷನ್ ಎಲ್ಲಾರ ಕನ್ನಡ ಬೋಟ ಏನಾರು ಮಾಡ್ಬೋದಲ್ವಾ ಅಂತ ನೀನು ಏನು ಮಾಡ್ತೀಯೋ ಮಾಡಪ್ಪ, ತೊಂದರೆ ಇಲ್ಲ, ಏನು ಮಾಡ್ತೀಯೋ ಮಾಡು.
ಮಾಡ್ಬೋದಾ ಹ್ಞೂ. ಕಲ್ಚರಲ್ ಆ್ಯಕ್ಟಿವಿಟೀಸ್. ಹ್ಞೂ
ಸೊ ಆವಾಗ ಕನ್ನಡ ರಾಜ್ಯೋತ್ಸವ ಟೈಮಲ್ಲಿ ಕನ್ನಡ ಹಾಡು ಹೇಳೋದು, ಮಿಮಿಕ್ರಿ ಮಾಡೋದು, ಈ ಥರದ್ದೆಲ್ಲ ಒಂದಷ್ಟು ಮಾಡ್ತಾಯಿದ್ವಿ.
ಹ್ಞೂ. ಶುರುವಾಯಿತು,
ಅಂದರೆ ಸ್ಟಾರ್ಟಿಂಗ್ ನಾನೊಬ್ಬ ಮಾಡೋಕ್ಕೆ ಶುರು ಮಾಡಿದೆ, ಒಂದಷ್ಟು ಜನ ಎಲ್ಲ ಬಂದು ಸೇರಿಕೊಂಡ್ರು.
ಸೇರಿಕೊಂಡ್ರು. ಹ್ಞೂ.
ಅಲ್ಲಿ ನಮಗೆ ಫೋಕಸ್ ಇಂಜಿನಿಯರಿಂಗ್ ಪಾಟಿಗೆ ಇಂಜಿನಿಯರಿಂಗ್ ನಡೀತಾ ಇತ್ತು. ಅದು ಕರಿಕ್ಯುಲಮ್ ಅದು ಮುಗಿಸ್ಲೇಬೇಕು, ಎಲ್ಲರೂ ಮನೇಲಿ ಇಟ್ಕೊಳ್ಳಲ್ಲ.
ಓಕೆ. ಹ್ಞೂ ಹ್ಞೂ
ಸೊ ಅದು ಪಾಟಿಗೆ ಅದು ನಡೀತಾ ಇದೆ. ಸೈಡಲ್ಲಿ ಇದೆಲ್ಲ ಮಾಡ್ತಾಯಿದ್ವಿ. ಅದಾದಮೇಲೆ ಎತ್ನಿಕ್ ಡೇ ಬರೋದು.
ಹ್ಞೂ ಹ್ಞೂ
ಸೊ ಮಿಸ್ಟರ್ ಎತ್ನಿಕ್ 3 ಸಲ ಆಗಿದ್ದೆ. ಸೊ ಬೇರೆ ಬೇರೆ ಬಟ್ಟೆಗಳು ಹಾಕೊಂಬರೋದು, ಆಮೇಲೆ ಪಟಪಟಿ ಚಡ್ಡಿ ಹಾಕೊಂಡು ಗೌಡ್ರ ಸ್ಟೈಲಲ್ಲಿ ಹೋಗೋದು, ಎಲ್ಲ ಯೂನಿಕಾಗಿ ಏನಾರು ಒಂದು ಮಾಡಬೇಕು, ಪಕ್ಕಾ ದೇಸಿ.
ಹ್ಞೂ ಹ್ಞೂ. ಗೋಲ್ಡ್ ಅಪ್ಪಡ ದೇಸಿ. ಹ್ಞೂ
ಈ ಥರ ಮಾಡಿ ಮಾಡಿ ಮುಗಿಸ್ಕೊಂಡು ಆಮೇಲೆ ಇಂಜಿನಿಯರಿಂಗ್ ಮುಗೀತು. ಇಂಜಿನಿಯರಿಂಗ್ ಮುಗಿದ್ಮೇಲೆ ಏನು ಮಾಡೋದು?
ಹ್ಞೂ.
ಸೊ ಈಗ ನಮ್ಮ ಅಪ್ಪ ಹೇಳಿದಾಯಿತು, ಡಿಗ್ರಿ ಮಾಡಾಯಿತು, ಡಿಸ್ಟಿಂಕ್ಷನ್ ಬಂದಾಯಿತು, ಕೊಟ್ಬಿಡೋಣ, ಈಗೆಲ್ಲ ಸಿನಿಮಾಗೆ ಹೋಗೋಣ ಅಂತಲೇ ಇದ್ದಿದ್ದು.
ಓ, ಇನ್ನೂ ಅದು ಒಳಗೆ ಇದೆ.
ಇದ್ದೆ, ಬಿಡಲಿಲ್ಲ.
<laughs>
ಸೊ ಆಮೇಲೆ ಅಪ್ಪನಿಗೆ ಹೇಳಿದೆ, ಅವರು ರಿಟೈರ್ಡ್ ಆಗ್ತಿರೋ, ಹೇಳಿದ್ರೆ ಇನ್ನೊಂದು ವರ್ಷಕ್ಕೆ ರಿಟೈರ್ಡ್ ಆಗ್ತೀನಪ್ಪ, ಆ ಒಂದು ವರ್ಷದ ತನಕ ನೀನು ಕೆಲ್ಸಕ್ಕೆ ಸೇರ್ಕೋಬೇಕು, ಇಲ್ಲ ಅಂದರೆ ಮನೇಲಿ ಇಟ್ಕೊಳಕ್ಕಾಗಲ್ಲ, ಯಾಕಂದ್ರೆ ನಾನು ರಿಟೈರ್ ಆದಮೇಲೆ ನಾನೇನು ಮಾಡೋಕ್ಕಾಗಲ್ಲ, ಒಬ್ಬ ಬುದ್ಧಿವಂತ ಓದಿದ್ಯಾ, ಏನಾರು ಸಾಫ್ಟ್ವೇರಲ್ಲಿ ಕೆಲ್ಸಕ್ಕೆ ಸೇರ್ಕೊ ಅಂದರು.
ಹ್ಞೂ ಹ್ಞೂ ಹ್ಞೂ. ಮಾಡು.
ಏನಪ್ಪ ಏನು ಮಾಡೋಕ್ಕಾಗ್ತಿಲ್ಲ, ಬಟ್ ಆಪ್ಷನ್ಸ್ ಅವತ್ತು ಕಡಿಮೆ, ಸಿನಿಮಾ ನಂಬ್ಕೊಂಡು ಬದುಕಕ್ಕೂ ಆಗ್ತಿರ್ಲಿಲ್ಲ, ನಮ್ಗೆ ಯಾರು ಗೊತ್ತಿರಲಿಲ್ಲ, ಅದು ಇಂಪಾರ್ಟೆಂಟ್.
ಕರೆಕ್ಟ್. ಹೌದು, ನಿಜ.
ಆಮೇಲೆ ಸಾಫ್ಟ್ವೇರ್ ಇಂಜಿನಿಯರಿಂಗ್ ಕೆಲ್ಸಕ್ಕೆ ಸೇರಿಕೊಂಡೆ. ಸದಾಶಿವನಗರದಲ್ಲಿ ಒಂದು ಸ್ಟಾರ್ಟಪ್ ಕಂಪ್ನಿ ಇತ್ತು.
ಓಕೆ.
ಸೊ ಇಲ್ಲಿಗೆ ಬಸ್ ಇಟ್ಕೊಂಡು ಬಂದು ಇಲ್ಲಿ ಸದಾಶಿವನಗರದಲ್ಲಿ ನಿಮ್ಮ ಆಫೀಸ್ ತುಂಬ ಹತ್ರ, ನಂಗೆ ಹಳೆ ಮೆಮೊರೀಸ್ ಎಲ್ಲ ಜ್ಞಾಪಕ ಬಂದ್ಬಿಡ್ತು.
ಹೌದಾ?
3,000 ರೂಪಾಯಿ ಫಸ್ಟ್ ಕೆಲ್ಸಕ್ಕೆ ಸೇರ್ಕೊಂಡಿದ್ದು, 3,000 ರೂಪಾಯಿ.
3000. ಹಾಂ ಹಾಂ.
ಆ 3,000 1,500 ರೂಪಾಯಿ ಮನೆಗೆ ಕೊಡ್ತಿದ್ದೆ, ಇನ್ನು 1,500 ರೂಪಾಯಿ ನಾನು ಜೀವನ ಮಾಡ್ತಿದ್ದೆ.
ಹ್ಞೂ
ಹಿಂಗೆ ಸ್ಟಾರ್ಟ್ ಆಗಿದ್ದು ಜರ್ನಿ.
ಹ್ಞೂ.
ಸೊ ಆವಾಗ ನಮಗೆ ಏನು ಆಪ್ಷನ್ಸ್ ಏನಿಲ್ಲ, ಕೆಲಸ ಮಾಡಬೇಕು, ಕಲಿಬೇಕು ಅಂತಿತ್ತು.
ಓಕೆ.
ಆಮೇಲೆ ಒಂದು ಇಂಟ್ರೆಸ್ಟಿಂಗ್ ಇನ್ಸಿಡೆಂಟ್ ಲೈಫಲ್ಲಿ ಏನಾಯಿತು ಅಂದರೆ, ಅಮೇರಿಕಾಗೆ ಹೋಗಬೇಕು ಅಂತ ತುಂಬ ಜನಕ್ಕೆ ಆಸೆ. ಯಾಕಂದರೆ ಕಂಪ್ಯೂಟರ್ ಸೈನ್ಸ್ ಮಾಡಿದ್ಮೇಲೆ ಅವತ್ತಿನ ಕಾಲಕ್ಕೆ Y2K ಇದೆಲ್ಲ ಇತ್ತಲ್ವ, ನಾವು ಮುಗಿಸಿದ್ದು 97 ಅಲ್ಲಿ, 98 9 ತುಂಬ ಎಲ್ಲ ಅಮೇರಿಕಾಗೆ ಹೋಗಬೇಕು, ನಮ್ಗೆ ಅದು ಯಾವುದೂ ಇಲ್ಲ.
ಹಾಂ, ಹೌದು. ಹಾಂ, ಹ್ಞೂ.
ಒಳ್ಳೆ ಕೆಲಸ ಸಿಗಬೇಕು, ಒಳ್ಳೇದಿರಬೇಕು, ಬೆಂಗಳೂರಲ್ಲೇ ಇರಬೇಕು, ಏನೋ ಮಾಡಬೇಕು, ಇಷ್ಟೇ ಇದ್ದಿದ್ದು.
ಬಟ್ ಸಿನಿಮಾ ಬದಲು ಏನೋ ಮಾಡಬೇಕು. <laughs> ಓಕೆ.
ಬಟ್ ಅದು ಹೇಳ್ಕೊಳಕ್ಕಾಗಲ್ಲ, ಅದೆಲ್ಲ ಒಳಗೊಳಗೆ ಇರೋದು.
ನಿಜ.
ಹೇಳ್ಕೊಳಕ್ಕೆ ಹೋದರೆ ಚೆನ್ನಾಗಿ ಬೈಸ್ಕೊತಾ ಇದ್ವಿ, ಸೊ ಆಗ್ತಿರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಅವಾಗ ಎಲ್ಲರೂ ಹೇಳಿದ್ರು ಅಮೇರಿಕಾಗ ಕೆಲ್ಸಕ್ಕೆ ಅಪ್ಲೈ ಮಾಡು ಮಾಡು ಅಂತ. ಸೊ ಅವಾಗ ಸುಮ್ಮನೆ ಹಿಂಗೆ ಅಪ್ಲೈ ಮಾಡಿದೆ.
ಹ್ಞೂ ಹ್ಞೂ
ಅದಾದಮೇಲೆ ಅಪ್ಲೈ ಮಾಡಿದೆ, ನಮ್ಮನ್ನೆಲ್ಲ ಯಾರು ಕರೀತಾರೆ, ಇದೇ ನಮ್ಮ ಇಂಟೆನ್ಷನ್, ನಮ್ಗೆ ಗೊತ್ತಿಲ್ವಲ್ಲ ಏನು ನಡೆಯುತ್ತೆ, It's new.
ಹ್ಞೂ. ನಿಜ ನಿಜ.
So ಅದು ಅಪ್ಲೈ ಮಾಡಿ ಬಿಟ್ಟೆ. ಅದಾದಮೇಲೆ ಒಂದಿನ ಇಂಟರ್ವ್ಯೂ ಕರೆದಿದ್ರು.
ಹ್ಞೂ
ನಾನು ಇಂಟರ್ವ್ಯೂಗೆ ಹೋಗೋದಿಲ್ಲ ಅಂತ ಪ್ರಿಪೇರ್ ಆಗಿಬಿಟ್ಟು ಯಾರೋ ಫ್ರೆಂಡ್ ಸಿಕ್ಕಿದ್ರು, ಇವತ್ತು ಇಂಟರ್ವ್ಯೂ ಇತ್ತಲ್ಲ ಯಾಕೆ ಹೋಗಲಿಲ್ಲ ಅಂದೆ.
ಹ್ಞೂ.
ಇಲ್ಲ, ಪಿಕ್ಚರ್ ಚೆನ್ನಾಗಿದೆ, ರಿಲೀಸ್ ಆಗಿದೆ, ಪಿಕ್ಚರ್ಗೆ ಹೋಗ್ತೀನಿ ಬೈದು ಅವರು ಪಿಕ್ಚರ್ನ ಸ್ಟಾಪ್ ಮಾಡಿಸಿ ಆ ಇಂಟರ್ವ್ಯೂ ಕರ್ಕೊಂಡು ಹೋದರು.
ಹೋಗ್ತೀನಿ.
ಸೆಂಟ್ ಮಾರ್ಕ್ಸ್ ರೋಡಲ್ಲಿ ಒಂದು ಹೋಟ್ಲಲ್ಲಿ ಇಂಟರ್ವ್ಯೂ ನಡೀತಾ ಇತ್ತು.
ಹ್ಞೂ.
ಹೋದೆ, ಮಾತಾಡಿದೆ, ಸರಿ you are very good, okay will give an offer ಆ ಥರ ಅಂತ ಮಾತಾಡಿದ್ರು.
ಓ.
ಇವ್ರು ಯಾರಪ್ಪ ಇವರು, ಯಾರೋ ಫೇಕ್ ಇರಬೇಕು ಅಂದ್ಕೊಂಡು ನಾವು ಸುಮ್ಮನಾಗ್ಬಿಟ್ಟು ಲೆಟ್ರ್ ತೊಗೊಂಡು ಬಂದೆ. ಲೆಟ್ರ್ ತೊಗೊಂಡ್ಬಂದ್ಬಿಟ್ಟು ವೆಬ್ಸೈಟ್, ಅವಾಗ ಇಂಟರ್ನೆಟ್ಗೆ 100 ರೂಪಾಯಿ ಕೊಟ್ಟು ಒಂದು ಅರ್ಧ ಗಂಟೆ ನೋಡಬೇಕು.
ಹ್ಞೂ. ವೆಬ್ಸೈಟ್, ಹೌದು ಹೌದು, ಅವಾಗಿಲ್ಲ.
ಸೊ ಆ ವೆಬ್ಸೈಟೆಲ್ಲ ಹಾಕಿ ನೋಡಿದಾಗ ಇದ್ಯಾವುದೋ ಚೆನ್ನಾಗಿದೆಯಲ್ಲ ಕಂಪ್ನಿ ಅಂತ ಫ್ರೆಂಡ್ಸ್ಗೂ ಒಂದಷ್ಟು ಜನಕ್ಕೆ ಕಳಿಸ್ದೆ.
ಹ್ಞೂ.
ಏ ಚೆನ್ನಾಗಿದೆ ಕಂಪ್ನಿ ಇದು, ಹೋಗ್ಬಿಡು ಅಂದರು.
ಸೂಪರ್.
ನಾನು ಹೋಗೋದಿಲ್ಲ, ನಾನು ಸಿನಿಮಾ ಮಾಡಬೇಕು ಅಂತ.
ಅಯ್ಯೋ, <laughs>
ಆಮೇಲೆ ಸರಿ ಪಾಸ್ಪೋರ್ಟ್ ಕಳಿಸು, ವೀಸಾ ಬರಲಿ, ಆಮೇಲೆ ಯೋಚನೆ ಮಾಡುವ ಇದು.
ನೋಡು ಅಂತ
ಸೊ ಪಾಸ್ಪೋರ್ಟ್ ಕಳಿಸು, ವೀಸಾ ಲಕ್ಕಿಲಿ ವೀಸಾನು ಬಂದ್ಬಿಡ್ತು.
ಬಂದ್ಬಿಡು
ಯಾಕಂದರೆ ಪ್ರಾಪರ್ ಕಂಪ್ನಿ ಅದು, ಕನ್ಸಲ್ಟಿಂಗ್ ಆ ಥರ ಇಂದೇನೆಲ್ಲ ಬಂದ್ಬಿಡ್ತು. ಹೋಗಲ್ಲ ಹೋಗಲ್ಲ ಅಂತ ತುಂಬ ಮನೇಲಿ ನಮ್ಮಪ್ಪ ಹೋಗುವಂತ, ಬಟ್ ನಮ್ಮಮ್ಮ ಹೋಗ್ಬೇಡ, ಇವರೆಲ್ಲ ಯಾರು ಹೋಗ್ಬೇಡ ಅಂತ.
ಮನೇಲಿ ಫ್ರೆಂಡ್ ಸರ್ಕಲ್. ಹ್ಞೂ ಹ್ಞೂ
ನನಗೆ ಇವರು ಎಲ್ಲ ಇಂಟೆನ್ಷನ್ಗಿಂತ ಸಿನಿಮಾನೇ ಮಾಡಬೇಕು, ಹೋಗೋದೇ ಬೇಡ, ಡಿಸ್ಕಾರ್ಡ್ ಮಾಡ್ಬಿಟ್ಟು ಇದೇ ಸಾಫ್ಟ್ವೇರ್ ಕಂಟಿನ್ಯೂ ಮಾಡೋಣ, ಒಂದು ಸ್ವಲ್ಪ ದುಡ್ಡು ಸೇವ್ ಮಾಡ್ಕೊಂಡ್ರೆ ತಿಂಗ್ಳಿಗೆ 3,000 ಅಂತ ಮನೆಗೆ ಕೊಟ್ಬಿಡ್ಬೋದು, ಬಟ್ ನಾನು ಕೆಲಸಕ್ಕೆ ಹೋಗಲ್ಲ.
ಹ್ಞೂ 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 ಅದು ಗೊತ್ತಾಯ್ತು ಗೊತ್ತಾಯ್ತು.
ಸೊ ಆ ಥರ ಕೆಲವು ಸಾಫ್ಟ್ವೇರ್ ಇಂಜಿನಿಯರ್ ಸಾಫ್ಟ್ವೇರ್ ಇಂಜಿನಿಯರ್ ಅಂತ ಹೇಳ್ಕೊಂಡು ಹೋಗೋಣ, ಇದೇ ಪ್ಲ್ಯಾನ್ ಇಲ್ಲ, ಸಿನಿಮಾದಲ್ಲಿ ಮಾಡ್ತಾರಲ್ಲ ಆ ಥರ ಪ್ಲ್ಯಾನ್ ಮಾಡ್ಕೊಂಡು ಹೆಂಗೆ ಮಾಡ್ಕೊಂಡು ಒಂದು ವರ್ಷಕ್ಕೆ ಎಷ್ಟು 30-35 ಸಾವಿರ ಇದ್ರೆ ಸಾಕು, ಒಂದು ವರ್ಷಕ್ಕೆ ಗಾಂಧಿನಗರಕ್ಕೆ ಹೋಗೋಣ, ಯಾರನ್ನಾರು ಹಿಡಿದ್ರೆ ಏನಾದ್ರು ಒಂದು ಆಗುತ್ತೆ ಅಂತ ಆ ಥರ ಮೈಂಡ್ ಸೆಟ್ಟಲ್ಲಿ ಇದ್ದವನ್ನ ಇವರು ನಾಗೇಂದ್ರ ಒಂದು ಕೆಲಸ ಮಾಡು, ಒಳ್ಳೆ ಅಮೆರಿಕ ಒಳ್ಳೆ ಆಪ್ಷನ್ನು, ಅಮೆರಿಕಾಗೆ ಹೋಗು, ಅಲ್ಲಿ ಸಿನಿಮಾ ಕಲಿಬೋದು, ಸಿನಿಮಾ ಸ್ಕೂಲ್ ಇದೆ, ಇಲ್ಲಿ ನಿಮ್ಮ ಅಪ್ಪನ ಮುಂದೆ ಸಿನಿಮಾ ಸ್ಕೂಲ್ಗೆ ಹೋಗೋಕ್ಕಾಗಲ್ಲ ಅಂತ ಯಾರೋ ಒಬ್ರು ಬಂದು ನನ್ನ ಟ್ರಿಕ್ ಮಾಡಿಬಿಟ್ರು.
ಹ್ಞೂ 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 ಓಹ್,
ಸೊ ಚೇಂಜ್ ಮಾಡಿಬಿಟ್ರು.
ನೀಟಾಗಿ ಫೀಡ್ ಮಾಡಿದ್ರು.
ಪರವಾಗಿಲ್ವಲ್ಲ, ಏ ದುಡ್ಡು ಸಿಗುತ್ತೆ, ಇಲ್ಲಿ 3,000 ರೂಪಾಯಿ ಓದಾಡ್ತಿದ್ಯಾ, ಹಾಂ ನೀವು ಯಾರಿಲ್ಲ, ಹೋದ್ರೆ ರೂಮಲ್ಲಿ ಒಬ್ಬನೇ ಇರ್ಬೋದು, ಕಾರ್ ಇರುತ್ತೆ, ಆ ಥರ ಒಂಥರ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ if you show something different ಅಲ್ಲ, ಅದು ಕೈಂಡ್ ಆಫ್ ಅಟ್ರಾಕ್ಟೆಡ್.
ಹ್ಞೂ ಅಲ್ಲಿ ರಿಸ್ಟ್ರಿಕ್ಷನ್ಸೇ ಇರಲ್ಲ, ನಮ್ಮ ಅಪ್ಪ ಆಗಿಲ್ಲ ಅಲ್ಲಿ ಇಲ್ಲಿರ್ತಾರೆ. ಹೌದು, ಎಸ್.
ಸೊ ಹಾಗಾಗಿ ನಾನು ಆ ಕೆಲಸ ತೊಗೊಂಡು 2000ಕ್ಕೆ ಅಟ್ಲಾಂಟಾಗೆ ಹೋದೆ.
ಹ್ಞೂ
ಅಟ್ಲಾಂಟಾಗೆ ಹೋದ್ಮೇಲೆ ಅಲ್ಲಿ ಕನ್ನಡ ಕೂಟ ಅದು ಇದನ್ನು ಎಕ್ಸ್ಪ್ಲೋರ್ ಮಾಡಿದ್ರೆ ಇದೆ ತುಂಬ ಕಡಿಮೆ, ತುಂಬ ಕಡಿಮೆ ಜನ ಬರೋರು.
ಹ್ಞೂ
Kannada Cinema ಅಂದರೆ ಸರ್ 98ರಲ್ಲಿ ಒಂದು ಸಿನಿಮಾ ತೋರಿಸಿದ್ವಿ, ಈಗ 2000ರಲ್ಲಿ ಆಕಸ್ಮಿಕ ಅಂತ ಒಂದು ಸಿನಿಮಾ ತೋರಿಸಿ, ಇದು ನಾವು 94ರಲ್ಲೇ ನೋಡಿರೋ ಸಿನಿಮಾ ಇವತ್ತು ನೋಡ್ತಾ ಇದ್ದೀರಲ್ಲ ನೀವು ಸರ್, ಅಷ್ಟೇ ಸರ್ ಇರೋದು, ಹಿಂಗೆ ಇದೆ ಅಂತ.
ಹ್ಞೂ ನೋಡಿದ್ರು ಸಿನಿಮಾ ಅಂತ
ಸೊ ಏನೋ ಒಂದು ಮಾಡಬೇಕು ಕನ್ನಡಕ್ಕೆ ಅಂತ.
ನಿಮಗೆ ಅವಾಗ ಅನಿಸ್ತು. ಹ್ಞೂ
ಅವಾಗ ಒಳ್ಳೊಳ್ಳೆ ಕನ್ನಡ ಸಿನಿಮಾಗಳಿಗೆ ಅವಾಗೆಲ್ಲ ಇಮೇಲ್ ಮಾಡೋದು ಕಷ್ಟ, ಸಿಗೋ ಫೋನ್ ಅಂತೂ international calling was very expensive, WhatsApp ಇರಲಿಲ್ಲ, ಏನಿರಲಿಲ್ಲ.
ಹ್ಞೂ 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 ಹೌದು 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 ಹೌದು.
ಅಲ್ಲಿ ಯಾರಾದರೂ ಬರೋರು, ರಮೇಶ್ ಬಂದರು, ರಮೇಶನ್ನ ಪರಿಚಯ ಮಾಡ್ಕೊಳ್ಳೋದು, ಹಿಂಗೆ ಪರಿಚಯ ಮಾಡ್ಕೊಳ್ಳೋದು, ಅವರು ನಾಗೇಂದ್ರ ಈ ಸಿನಿಮಾ ತೋರಿಸ್ತೀಯ.
ಹ್ಞೂ
So that's how my cinema journey started.
ಹ್ಞೂ
ಅಲ್ಲಿ ಇಲ್ಲಿ ಬರೋ Kannada Cinema, ಚೆನ್ನಾಗಿರೋ ಕನ್ನಡ ಸಿನಿಮಾನ ಅಲ್ಲಿ ತೋರಿಸೋದು. ಸೊ ಆ ಥರ ಮಾಡಿದಾಗ ಏನಾಗ್ತದೆ, ಸ್ವಲ್ಪ ಸರ್ಕಲ್ ಬೆಳೀತಾ ಬಂತು.
ಹ್ಞೂ ಓಕೆ.
ಆಮೇಲೆ 2 ವರ್ಷಕ್ಕೊಂದ್ಸಲ ಬೆಂಗಳೂರಿಗೆ ಬಂದಾಗ, ಸರ್ ನಾನು ಬರ್ತಾಯಿದ್ದೀನಿ, ಸೊ ಇನ್ಫಾರ್ಮ್ ಮಾಡಿಬಿಡ್ತಾನೆ, ಸರ್ ಒಂದು ತಿಂಗಳು ಇರ್ತೀನಿ, ನೀವು ಯಾವಾಗ ಕರೆದ್ರು ಬರ್ತೀನಿ.
ಹ್ಞೂ ಹ್ಞೂ ನೀವು ಇನ್ಫಾರ್ಮ್ ಮಾಡಿ ಬರ್ತಾಯಿದ್ರಿ.
ಆವಾಗ I use to meet lot of people, ಒಂದು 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 ಅಂತ ಅಲ್ಲಿ ತೋರ್ಸೋಣ.
ಸಿನಿಮಾಗಳು ನೋಡಿ ಈ ಸಿನಿಮಾ ಚೆನ್ನಾಗಿದೆ ಅಲ್ಲಿ ತೋರ್ಸೋಣ,
ಆಮೇಲೆ ಪರ್ಸ್ನಲ್ ರಿಲೇಷನ್ಶಿಪ್, ಸರ್ ನಾನು ಈ ಥರ ಎಲ್ಲ ಮಾಡ್ಕೊತಾ ಇದ್ದೀನಿ, ಕೋರ್ಸ್ ಎಲ್ಲ ಮಾಡ್ತಾಯಿದ್ದೀನಿ, ನನಗೇನಾದ್ರು ಚಾನ್ಸ್ ಕೊಡೋದು, ಒಳ್ಳೆ ಕತೆ ಇದ್ದರೆ ನೋಡು ಯಾರನ್ನಾರು ಹುಡುಕ್ಬೋದು ಅಂತ.
ಬಿಲ್ಡ್ ಆಗಿ.
So little bit of confidence ಬರೋಕ್ಕೆ ಶುರು ಆಯಿತು.
ಹ್ಞೂ ಹ್ಞೂ
ಸೊ ಸಿನಿಮಾ ತೋರಿಸೋದ್ರಿಂದ ಸಿನಿಮಾ ಕನೆಕ್ಷನ್ ಬೆಳೆಯುತ್ತೆ, ಬೆಳೆದ್ರೆ ನಾವು ಏನಾರು ಒಂದು ಮಾಡ್ಬೋದು.
ನಿಜ.
ಆ ನಿಟ್ಟಿನಲ್ಲಿ ಮಾಡ್ತಾ ಇರಬೇಕಾದ್ರೆ ಒಂದಷ್ಟು ಸಿನಿಮಾಗಳು ತೋರಿಸಿದ್ವಿ. ತೋರಿಸಿದ ಮೇಲೆ ಏನಾಯಿತು, ಇನ್ನೊಬ್ಬರು ಡೈರೆಕ್ಟರ್ ಪರಿಚಯ ಆದರು, ಶಾಪ ಅಂತ ಒಂದು ಸಿನಿಮಾ ಮಾಡಿದರು, ಆ ಡೈರೆಕ್ಟ್ರ್ ಪರಿಚಯ ಆದರು, ಅವರು ಅಶೋಕ್ ಪಟೇಲ್ ಅವರು ಪರಿಚಯ ಆದರು.
ಹ್ಞೂ ಹೌದು, ಅಶೋಕ್ ಪಾಟೀಲ್.
ಅವ್ರು ಹೇಳಿದ್ರು, ನಾಗೇಂದ್ರ ನಾವೆಲ್ಲ ಯಾಕೆ ಸೇರ್ಕೊಂಡು ಸಿನಿಮಾ ಮಾಡ್ಬಾರ್ದು, ನಿಮಗೂ ಅವರು ಸಿನಿಮಾ ಓದಿದ್ದಾರೆ, ನಾನು ಸಿನಿಮಾ ಓದಿದ್ದೀನಿ, ಸೊ ಏನಾದ್ರು ಒಂದು ಕೊಲಾಬ್ರೇಷನ್ ಮಾಡುವ ಅಂತ ಬಂದಾಗ ಮನೋಮೂರ್ತಿ ಹತ್ರ ಅವಾಗ ಅವರು ತುಂಬ ಫೇಮಸ್, ಅವ್ರು ಮಾಡಿರೋ ಎಲ್ಲ ಸಿನಿಮಾ ಎಲ್ಲ ಹಿಟ್ಟಾಗಿತ್ತು.
ಹೌದು ಹೌದು ಹೌದು, ಫೇಮಸ್. ಹೌದು ಹೌದು ಹೌದು.
ಅವರು ಅಮೇರಿಕಾದಲ್ಲಿದ್ದರು. ಸರ್ ನೀವು ಮ್ಯೂಸಿಕ್ ಮಾಡ್ತೀರಾ ಅಂತೇಳಿ ಅವ್ರು ಮ್ಯೂಸಿಕ್ ಮಾಡೋ ಥರ ಒಂದು ಆಪ್ಷನ್ ಇದೆ ಅಂತ ಗೊತ್ತಾದಾಗ ಕಡಿಮೆ ದುಡ್ಡಲ್ಲಿ ಏನು ಮಾಡ್ಬೋದು ಅಂದ್ಬಿಟ್ಟು 16 mm ಅಲ್ಲಿ ಶೂಟ್ ಮಾಡೋಣ ಅಂತ ಜೋಗ್ ಫಾಲ್ಸ್ ಅಂತ ಒಂದೊಂದು ಕತೆ ಮಾಡ್ಕೊಂಡಿದ್ದು.
ಶೂಟ್.
16 mm ಅಲ್ಲಿ ಶೂಟ್ ಮಾಡಿದೆ. ಆವಾಗ 16 mm was ಆಲ್ಮೋಸ್ಟ್ ಅಬ್ಸಲ್ಯೂಟ್, ಜನ ಯೂಸ್ ಮಾಡ್ತಿರಲಿಲ್ಲ.
ಹೌದು, ಓಕೆ.
35 mm ಮಾಡಿಕೊಂಡು DIಗೆ ಹೋಗೋರು.
ಹ್ಞೂ ಹ್ಞೂ ಓಲ್ಡ್ ಸ್ಕೂಲಲ್ಲಿ ಇತ್ತು ನೋಡಿ.
ನಾವಿನ್ನೂ ಓಲ್ಡ್ ಸ್ಕೂಲಲ್ಲಿ ಯೋಚನೆ ಮಾಡ್ತಾಯಿದ್ದೀವಿ. ಆವಾಗ ಯಾರೋ ಹೇಳಿದ್ರು, ಸರ್ ಚೈತರ ಪ್ರೇಮಾಂಜಲಿ ಅನ್ನೋ ಸಿನಿಮಾನು 16 mm ಅಲ್ಲಿ ಮಾಡಿದ್ರು, ಬಟ್ 8 ಪ್ರಿಂಟ್ ಮೇಲೆ ಮಾಡೋಕ್ಕಾಗಲ್ಲ, ಯಾಕಂದರೆ ನೆಗೆಟಿವ್ ಟೇರ್ ಔಟ್ ಆಗಿಬಿಡುತ್ತೆ.
ಹ್ಞೂ ಹ್ಞೂ
ಸೊ ಇದು ಕಷ್ಟ, ಒಂದು ಕೆಲಸ ಮಾಡೋಣ, 35 mm ಅಲ್ಲೇ ಮಾಡೋಣ, ಲಿಮಿಟೆಡ್ ಲೊಕೇಶನ್ಸಲ್ಲಿ ಮಾಡೋಣ, ಆಗುತ್ತೆ ಅಂತ.
ಹ್ಞೂ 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 ಹ್ಞೂ
ಅವಾಗ ಅಶೋಕ್ ಕಶ್ಯಪ್ ಕ್ಯಾಮ್ರಾಮನ್ ಬಂದು ಮಾಡೋಕ್ಕೆ ಶುರು ಮಾಡಿದ್ರು. ಕಡಿಮೆ ಬಡ್ಜೆಟಲ್ಲಿ ಸ್ಟಾರ್ಟ್ ಮಾಡಿ ಶುರು ಮಾಡಿದ್ವಿ. ಆವಾಗ ನನಗೆ ರೈಟಿಂಗ್ ಆಸಕ್ತಿ ಇತ್ತು, ನನಗೆಲ್ಲ ಫ್ರೀಡಮ್ ಇತ್ತು. ಸ್ಕ್ರೀನ್ ಪ್ಲೇ ವರ್ಷನ್ ಮಾಡಿದ್ವಿ, ಡೈಲಾಗ್ಸ್ ವರ್ಷನ್ ಮಾಡಿದ್ವಿ. ರಮೇಶ್ ಜೊತೆಲಿ ಕೂತ್ಕೊಂಡು ಎಂಟೈರ್ ಸ್ಕ್ರಿಪ್ಟ್ನ ರೀಡ್ ಮಾಡಿಸ್ದೆ, ಕಂಪ್ಲೀಟ್ ರೈಟಿಂಗು.
ಹ್ಞೂ ಹ್ಞೂ
ಮಧ್ಯ ಮಧ್ಯೆ ಡೈಲಾಗ್ಸ್ ಚೇಂಜ್ ಮಾಡು ಅಂತ ಹೇಳಿದ್ರು, ಎಲ್ಲದಕ್ಕೂ ಚೇಂಜ್ ಮಾಡಿದ್ವಿ.
ಹ್ಞೂ
So that kind of gave me the full fledged feeling, oh I can write, I can direct, ಆ ಥರ ಮಾಡ್ಕೊಂಡು ಬಂದ್ವಿ.
ಹೌದು, ಎವ್ರಿಥಿಂಗ್. ಹ್ಞೂ
ಅದಾದಮೇಲೆ ಆ ಸಿನಿಮಾ ರಿಲೀಸ್ ಆದಾಗ ರಿಲೀಸೇ ಬೇರೆ ಪ್ಯಾಟರ್ನು, ನಂಗೆ ಹೆದರಿಕೆ ಆಗೋಯ್ತು, ಥಿಯೇಟ್ರ್ ಸಿಗಲ್ಲ, ಜನ ಬರಲ್ಲ, ಇದೆಲ್ಲ.
ಹ್ಞೂ
I went through that whole process.
ಹ್ಞೂ ಹ್ಞೂ ಹ್ಞೂ
But ಒಳ್ಳೆ ಡಿಸ್ಟ್ರಿಬ್ಯೂಟರ್ ಇದ್ದರು, ರಾಜಶ್ರೀ ಫಿಲಮ್ಸ್ ಅಂತ, ಅಮೆರಿಕ ಸಿನಿಮಾನ ಡಿಸ್ಟ್ರಿಬ್ಯೂಟ್ ಮಾಡಿದ್ದು ಅವ್ರು ಮಾಡಿದರು.
ಹೌದು. ಹ್ಞೂ
ಬಟ್ ಅವ್ರ ಕಂಟೆಂಟ್ ಕೊಡೋದು ತುಂಬ ಕಡಿಮೆ. ಸೊ ಥಿಯೇಟರ್ ಅವ್ರನ್ನ ಎನ್ಕರೇಜ್ ಮಾಡಲ್ಲ.
ಹ್ಞೂ ಎನ್ಕರೇಜ್ ಮಾಡಲ್ಲ.
ಸೊ PVRಲ್ಲಿ ಮಲ್ಟಿಪ್ಲೆಕ್ಸಲ್ಲಿ ರಿಲೀಸ್ ಮಾಡಿದ್ವಿ. The first Kannada movie to run 25 weeks is Jog Falls, PVR multiplex ಫೋರ್ಮಲ್ಲಿ.
O, PVR O,
ಅವರು ಪ್ರಿಂಟ್ ಕೇಳಿದ್ರು, ನಾನು ಕೊಡಲ್ಲ ಅಂತ ಹೇಳಿದ್ದೆ, ಮಲ್ಟಿಪ್ಲೆಕ್ಸ್ಗೆ ಕೊಡಲ್ಲ, ಸಿಂಗಲ್ ಥಿಯೇಟರ್ ಬೇಕು ಅಂತ.
ಸಿಂಗಲ್ ಥಿಯೇಟ್ರ್ ಬೇಕು ನನಗೆ.
ಅದಕ್ಕೆ ಅವ್ರು ಹೇಳಿದ್ರು, sir this is percentage, no rent, please give it ಅಂತ. ಯಾರೋ ಬಾಂಬೆಯಿಂದ ಕಾಲ್ ಮಾಡಿದ್ರು. ಸರಿ ಅಂತ ಒಂದು ಪ್ರಿಂಟ್ ಕೊಟ್ಟೆ. ಆ ಒಂದು ಪ್ರಿಂಟ್ 25 ವಾರ ಹೋಯಿತು.
ಓ, ಸೂಪರ್.
ಸೊ ಅಲ್ಲೇ 25 ವಾರದ ಶೀಲ್ಡ್ ಫಸ್ಟ್ ಮಾಡಿಸಿ ಅವ್ರಿಗೆ ಕೊಟ್ಟಿದ್ದು.
ಹ್ಞೂ ಹ್ಞೂ
ಪಾಪ 100ನೇ ದಿನಕ್ಕೆ ಅವರೇ ವಿಜಯ ಕರ್ನಾಟಕದಲ್ಲಿ ಒಂದು ಫುಲ್ ಪೇಜ್ ಆ್ಯಡ್ ಹಾಕ್ಸಿದ್ರು ಫ್ರೀಯಾಗಿ, ನನ್ನ ಕೇಳಲೂ ಇಲ್ಲ.
ಆ್ಯಡ್ ಹಾಕ್ಸಿದ್ರು. ಹೌದು.
ಆಮೇಲೆ ಯಾರೋ ಫೋಟೋ ತೆಗೆದು ಕಳಿಸಿದ್ರು, ಏನಿದು ನಾನು ಆ್ಯಡೇ ಕೊಟ್ಟಿಲ್ವಲ್ಲ ಅಂತ.
ಹ್ಞೂ
Vijaya Karnataka was very happy that a Kannada film ran for 100 days ಅಂತೇಳಿ ಅವರೇ ಆ್ಯಡ್ ಕೊಟ್ಟರು. ಅದು ಇನ್ನೂ ಕಟ್ಟಿಂಗ್ ನನ್ನ ಹತ್ರ ಇದೆ.
ಹೌದು.
ಸೊ ಆ ಥರ ಅಲ್ಲಿಗೆ ಸ್ಟಾರ್ಟ್ ಆಗಿದ್ದ ಜರ್ನಿ ಅಲ್ಲಿ ಸ್ಟಾರ್ಟ್ ಆಯಿತು. ಅದಾದಮೇಲೆ ಸಮ್ವೇರ್ I felt ಸಿನಿಮಾ ಜರ್ನಿ ಒಂಥರ ಆದರೆ ನಾವು ಅಂದ್ಕೊಳ್ಳೋದೊಂದು, ನಾವು ಮಾಡೋಕ್ಕಾಗದಿರೋದು ಇನ್ನೊಂದು.
ಹ್ಞೂ ನಿಜ ನಿಜ.
ಸೊ ಅಲ್ಲಿಗೆ ನಾನು ಪಾಸ್ ತೊಗೊಂಡೆ. ಒಂದು ಸಿನಿಮಾ ಮಾಡಿದೆ, ಹಿಟ್ಟಾಯಿತು.
ಹ್ಞೂ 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 ಹ್ಞೂ
ಪಾಸ್ ತೊಗೊಂಡು ಅಲ್ಲಿಂದ ಫುಲ್ ಪ್ಲೆಜ್ಡ್ ಫಿಲ್ಮ್ ಸ್ಕೂಲ್ಗೆ ಸೇರಿಕೊಂಡೆ.
ಓಕೆ, ಅಲ್ಲಿವರೆಗೂ ಇನ್ನೂ ಸ್ಕೂಲ್ಗೆ ಹೋಗಿರಲಿಲ್ಲ ನಾನು.
ಇನ್ನೂ ಕಲಿಬೇಕು. ಸಣ್ಣ ಪುಟ್ಟ ಸಣ್ಣ ಪುಟ್ಟ ಮಾಡ್ತಿದ್ದೆ. ಒಂದು ಕೋರ್ಸ್ ಮಾಡೋದು ಒಂದು ವಾರಕ್ಕೆ, 2 ವಾರಕ್ಕೆ ಕೋರ್ಸ್, ಆ ಥರ ಮಾಡ್ತಿದ್ದೆ.
ಹ್ಞೂ
2004 ಆದಮೇಲೆ, 5 ಆದಮೇಲೆ ಇದರಲ್ಲೇ ಇರಬೇಕು ಅಂದರೆ ನನಗೆ ಇನ್ನೂ ಒಳ್ಳೆ ನಾಲೆಜ್ ಬೇಕು ಅಂತ ಅನಿಸ್ತು ನನಗೆ.
ಹ್ಞೂ
ಒಂದು ಸಿನಿಮಾ ಮಾಡಿದ್ದ ಎಕ್ಸ್ಪೀರಿಯನ್ಸ್ ಇತ್ತು. Lot of things we could have done better. ನನಗೆ ಇಂಜಿನಿಯರಿಂಗ್ ಕಲಿಸಿದ್ದದೇ, ತುಂಬ ವಿಷಯಗಳು ತುಂಬ ಚೆನ್ನಾಗಿ ಮಾಡ್ಬೋದಾಗಿತ್ತು.
ಅದೇ.
ಬಟ್ ಒಂದೇ ಆಪರ್ಚುನಿಟಿ ನಿಮಗೆ ಒಂದು ಸಿನಿಮಾ ಮಾಡೋದಕ್ಕೆ, ಅದನ್ನು ತುಂಬ ರಿಫೈನ್ ಆಗಿ ಮಾಡಬೇಕು, ಚೆನ್ನಾಗಿ ಮಾಡಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ಆವಾಗ I started getting into more and more towards theatre. Acting ಕಲಿಯೋಕ್ಕೆ ಶುರು ಮಾಡಿದೆ.
ಹ್ಞೂ
ಸೊ ಅಲ್ಲಿ ನಮ್ಮ ಅಮೇರಿಕನ್ ಟೀಚರ್ ಒಬ್ಬರು ಇದ್ದರು, ಅವರು ಹಿಂದಿ ಫಿಲ್ಮ್ಸಲ್ಲೆಲ್ಲ ಮಾಡಿದ್ದಾರೆ, ಇಂಗ್ಲೀಷ್ ಫಿಲ್ಮ್ಸ್, ಹಿಂದಿ ಫಿಲ್ಮ್ಸ್ ಎಲ್ಲ ಆದರೂ ಮಾಡಿದ್ದಾರೆ.
ಹ್ಞೂ
ನಾಗೇಶ್ ಕುಕ್ನೂರ್ಗೂ ಅವರೇ ಕೋಚು.
ಅವರೇ ಕೋಚು.
ಸೊ ಅವ್ರು ನನಗೆ ಪಾಠ ಹೇಳ್ಕೊಡೋಕ್ಕೆ ಶುರು ಮಾಡಿದ್ರು.
ಹ್ಞೂ
ಆ್ಯಕ್ಟಿಂಗ್ ಅಂದರೆ it's not about just telling the dialogues, reaction ಮಾಡಿದ್ರೆ ಸಾಕು, ನೀನು ಆ್ಯಕ್ಟೇ ಮಾಡೋ ಅವಶ್ಯಕತೆ ಇಲ್ಲ.
ಕರೆಕ್ಟ್.
ಸೊ ರಿಯಾಕ್ಷನ್ ಹೆಂಗೆ, ಯಾವ ಥರ ನೀನು ರಿಯಾಕ್ಟ್ ಮಾಡಬೇಕು, ಆಮೇಲೆ ಬಾಡಿ ಲ್ಯಾಂಗ್ವೇಜ್ ಹಿಂಗೆ ಮಾತಾಡಬೇಕು, ಹಿಂಗೆ ಕೈ ಕಟ್ಕೋಬಾರ್ದು, ಆಮೇಲೆ ಸ್ಲೋ ಆಗಿ ಮಾತಾಡಬೇಕು, ತುಂಬ ಅಗ್ರೆಸಿವ್ ಆಗಿ ಫಾಸ್ಟ್ ಫಾಸ್ಟಾಗಿ, ಇದೆಲ್ಲ ತುಂಬ ಹೇಳ್ಕೊಟ್ರು.
ಹ್ಞೂ ಹ್ಞೂ
ಆವಾಗ ಹೇಳ್ಕೊಟ್ಟ ಎಲ್ಲ ಮಾಡ್ತಿದ್ದಾಗ ಇನ್ನೊಂದಷ್ಟು ಜನ ಪರಿಚಯ ಆದರು.
ಹ್ಞೂ
ಅವಾಗ ಹೇಳಿದ್ರು, ನಾಗೇಂದ್ರ ನಾವೆಲ್ಲ ಅಟ್ಲಾಂಟಾದಲ್ಲೇ ಇದ್ದೀವಿ, why don't we make a film here, ಏನಾದ್ರು ಒಂದು ಕತೆ ಮಾಡಿ ಇಲ್ಲಿ ನೇಟಿವಿಟಿ ಇಟ್ಕೊಂಡು ಒಂದು ಸ್ಮಾಲ್ ಬಡ್ಜೆಟ್ ಮಾಡೋಣ ಅಂತ. ಅವಾಗ IT ತುಂಬ ಫೇಮಸ್, ನಮ್ಗೆ IT ಬಗ್ಗೆ ತುಂಬ ಚೆನ್ನಾಗಿ ಗೊತ್ತು.
ಓಕೆ.
IT ಮತ್ತು ಮಾಫಿಯಾ
ಹಾಂ, ಅದು ಬ್ಲೆಂಡ್ ಮಾಡ್ಕೊಂಡು
ಬ್ಲೆಂಡ್ ಮಾಡ್ಕೊಂಡು ಒಂದು ಸಣ್ಣ ಕತೆ ಮಾಡಿದ್ದು.
ಹ್ಞೂ
ಅದನ್ನು ಮುಂಬೈ ಕನೆಕ್ಷನ್, MUMBHAI Mumbai ಅಂದರೆ ಮಾಫಿಯಾಗೂ ITಗೂ ಕನೆಕ್ಷನ್ ಏನಿದೆ ಅಂತ ಒಂದು ಕತೆ ಮಾಡಿಕೊಂಡು ಅದ್ರ ಮೇಲೆ ಒಂದು ಸಿನಿಮಾ ಮಾಡೋಣ ಅಂತ ಸ್ಟಾರ್ಟ್ ಆಯಿತು.
okay, Mumbai connection.
ಅದು 2009-10ರಲ್ಲೇ ಸ್ಟಾರ್ಟ್ ಮಾಡ್ಬಿಟ್ಟು. ಅವತ್ತು ಯಾರು ಹಿಂದಿನಲ್ಲಿ ಮಾಡಿದ್ದು, ನನ್ನ ಡೈರೆಕ್ಷನ್, ನಾನೇ ಸ್ಟೋರಿ, ಸ್ಕ್ರೀನ್ ಪ್ಲೇ, ಡೈಲಾಗ್ಸ್ ಎಲ್ಲ ನಂದೇ.
ಅದು ಹಿಂದಿನಲ್ಲೇ ಮಾಡಿದ್ದು ನಿಮ್ಮ ಡೈರೆಕ್ಷನಲ್ಲೇ. ಹ್ಞೂ
ಬಟ್ ಆವಾಗ ಮಾಡ್ಬೇಕಾದ್ರೆ ಡಿಜಿಟಲ್ ಇರಲಿಲ್ಲ.
Correct.
I was the first one digital ತಗೊಂಡು ಮಾಡಿದ್ದು.
ಹ್ಞೂ ಹ್ಞೂ ಓ
ಸೊ ಡಿಜಿಟಲ್ ಕ್ಯಾಮ್ರಾ, ಈಗ ನೀವು ಹೇಳ್ತಿರಲ್ಲ ಡಿಜಿಟಲ್ ಕ್ಯಾಮ್ರಾ, ಹಳೇದು ಕ್ಯಾಮ್ ಕಾರ್ಡರ್ ಥರ ಬರ್ತಿತ್ತಲ್ಲ, ಆ ಕ್ಯಾಮ್ ಕಾರ್ಡರ್ಗೆ 35 mm ಲೆನ್ಸ್ ಫಿಟ್ ಮಾಡೋದು.
ಹ್ಞೂ ಆವಾಗಲೇ ಮಾಡಿದ್ರಿ. ಓಹೋ ಹ್ಞೂ
because ಅದು ಕ್ಯಾಮ್ರಾ ರೆಡ್ ಅಂತ ಬಂದಿತ್ತು, ಬಟ್ ರೆಡ್ ಕ್ಯಾಮ್ರಾ ತುಂಬ ಎಕ್ಸ್ಪೆನ್ಸಿವ್.
ಹ್ಞೂ
ಸೊ ನಾವು ಕ್ಯಾಮ್ ಕಾರ್ಡ್ರಿಗೆ ಫ್ರಂಟಲ್ಲಿ ಒಂದು 35 mm ಲೆನ್ಸ್ ಹಾಕಿ ಅದಕ್ಕೆ ಎಕ್ಸ್ಟ್ರಾ ಫಿಟ್ಟಿಂಗ್ ಬರುತ್ತೆ, ಅದನ್ನೆಲ್ಲ ಎಕ್ಸ್ಪ್ಲೋರ್ ಮಾಡಿ ಆ ಥರ 35 mm ಫೀಲ್ ಬರೋ ಥರ ಶೂಟ್ ಮಾಡಿದ್ವಿ.
ಹ್ಞೂ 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 ಓ ಸೂಪರ್.
ಸೊ ಆವಾಗ 1K, 2Kನೂ ಇರಲಿಲ್ಲ.
okay, ಹ್ಞೂ ನೋಡಿ.
1Kಲಿ ಶೂಟ್ ಮಾಡಿ ಒಂದಷ್ಟು ಸೀನ್ಸ್ ಎಲ್ಲ ಶೂಟ್ ಮಾಡಿ ಪ್ರೊಜೆಕ್ಟ್ ಮಾಡಿದ್ವಿ.
ಹ್ಞೂ ಹ್ಞೂ ಓಕೆ.
ಸ್ವಲ್ಪ ಗ್ರೈನ್ಸ್ ಬರ್ತಾಯಿತ್ತು, ಸರ್ DAL correction ಮಾಡ್ಕೋಬೋದು ಅಂತೇಳಿ.
ಹ್ಞೂ ಹ್ಞೂ
ಸೊ ಅಲ್ಲಿಗೆ ಸ್ಟಾರ್ಟ್ ಮಾಡಿದ್ದು. ಅದೊಂದು 2 years journey. ಅಲ್ಲಿ ಲೋಕಲ್ ಅಟ್ಲಾಂಟಾದಲ್ಲೇ ಶೂಟ್ ಮಾಡಿ, ಆ ಸ್ಟೋರಿನೂ ಅಟ್ಲಾಂಟಾದಲ್ಲೇ ಸೆಟ್ ಮಾಡಿ ಒಂದಷ್ಟು ಜನರ ಹತ್ರಲ್ಲೆಲ್ಲ ಮಾಡಿಸ್ಕೊಂಡು ಅಲ್ಲಿ ಸುನಿಧಿ ಚೌಹಾನ್ನ ಕರೆಸಿ ಅವ್ರ ಕೆಲವೊಂದು ಐಟಮ್ ಸಾಂಗ್ ಥರ ಮಾಡಿದ್ದು.
ಹ್ಞೂ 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 ಹ್ಞೂ
ಅಲ್ಲಿ ಮಾಫಿಯಾಗೆ ಒಂದು ಸಾಂಗ್ ಬೇಕು ಕಮರ್ಷಿಯಲ್ ಅಂದ್ಬಿಟ್ಟು ಅವಾಗ ಐಟಮ್ ಸಾಂಗ್ ಥರ ಮಾಡಿದ್ದು.
ಹ್ಞೂ ಹ್ಞೂ ಐಟಮ್ಸ್ ಅಂತಾರ. ಹ್ಞೂ
ಅವಾಗ ಸುನಿಧಿ ಚೌಹಾನ್ ಅವರು ಅಲ್ಲಿಗೆ ಬಂದಿದ್ದರು.
ಹ್ಞೂ ಹ್ಞೂ
ಅವ್ರ ಹತ್ರ ಕೇಳಿದೆ, Nagendra okay no problem, give whatever money you want, I'll sing the song. ಬಾಂಬೆಗೆ ಯಾರನ್ನ ಕಳಿಸಿ ಸಾಂಗ್ ಮಾಡಿಸ್ಕೊಂಡ್ವಿ.
ಹ್ಞೂ
ಅದಕ್ಕೆ ಸ್ಟೀಫನ್ ಅಂತ ಒಬ್ಬರು ನಮ್ಮ ಕನ್ನಡದವರೇನೆ ಮ್ಯೂಸಿಕ್ ಡೈರೆಕ್ಟರ್, ಪ್ರಯೋಗ್ ಅಂತ ಕೇಳಿದ್ರಲ್ಲ, ಅವರು ಮ್ಯೂಸಿಕ್ ಮಾಡಿಕೊಟ್ರು.
ಹ್ಞೂ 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 ಸ್ಟೀಫನ್ ಫ್ರೈ ಅವರು.
ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಫಿಲ್ಮ್ ಫೆಸ್ಟಿವಲಲ್ಲಿ ಒಂದು 7-8 ಅವಾರ್ಡೆಲ್ಲ ಬಂತು.
ಹೌದು ಹೌದು ಹೌದು.
ಸೊ ಅದು ಬಂತು. ಅದಾದಮೇಲೆ ಶುರುವಾಗಿದ್ದೆ ರ್ಯಾಂಬೋ.
ಸೂಪರ್.
ತುಂಬ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.